ಈ ಟೈಮ್ ಏನ್ ಚಾಕ ಬಿಡ್ತಾರಯ ಮದ್ವಿ ಏನಾರ ಆಗ್ಯೋ ಎಲ್ಲ ಐತಿ ಸರ ಟಾಟಾ ಐಸಿ ಮಾಡ್ಕೊಂಡು ಕರ್ಕೊಂಡು ಕರ್ಕೊಂಡೋಗ್ತಾರ ತುಂಬಾ ಕೈಗೆ ಮದಿ ಆಗ್ಯಾರ ಮಾಮ ಯಾರ ಆಗ್ಯಾವ ಯಾ ಅಂದ್ರೆ ಸಿಂಗಲ್ ಏನದ ಸಿಂಗಲ್ ಏನದ್ರಿ ಅವ್ರಿಗು ಹೊಡ್ಮೇನಿ ಬೇರೆ ನನ್ ಕೇಳಿ ಆದರೂ ಹೆಂಗಪ್ಪ ಎದಕ್ಕರ ಆತಂತ ಹೇಳಿ ಆ ಇದಕ್ಕ ಆತು ಇಲ್ಲಣ್ಣ ಇದು ಎಲ್ಲಾರ ಹೋಗೋದು ಬರುದಾದ್ರೆ ಜಾತ್ರೆ ಮದುವೆ ಪೈದು ಏನಿಲ್ಲ ಆಮೇಲೆ ಮದುವೆ ಜಾತ್ರೆ ಹೆಂಗಾರೆ ತಗದು ನಿಮ್ಮ ಚಂದ ಇರೋದೆ ಜಾತ್ರೆ ಪಾತ್ರೆ ಮದ್ವೆ ಇದ್ದಾಗ ಇವು ಹೆಣ್ಮಕ್ಳು ಓಟ ತಯಾರು ಆಗೋದು ನಾವು ಸಂಕ್ರಾಚರಿಯಾಗಿ ನೀರು ಬತ್ತುಕೊಂಡು ಹಂಗ ನಿಂತಿರ್ತೀ ಹನುಮಕ ಅಾದಿಕಕ ತಾಯು ಮೂರು ಕೈ ಮಸೂಡಿ ಸುದ್ದಿ ಮಾಡ್ಕೊಂಡು ಬರಬೇಕರ ನಮ್ಮ ಚೈದೆಲ್ಲ ತೂದಿರ್ತಾವ ಈ ಹಂಗ ಐಲಿತ್ತಾ 나나 ನನ್ನ ಹೆಂಡತಿ ಕೊಡಿ ಹೊಂಟು ಬಳ್ಳಿ ಇಲಿ ಆ ಜಾತ್ರೆ ನಾನು ಬರುತ್ತೆನಾ ಅдನೇ ಹಾಕ್ತನವರಿಗೆ ಕರ್ಪನ್ ಹೊತ್ತರ ಪಾತೆ ಮಂಟೆನಾ ಮತ್ತೆ ಮದ್ವೆ ಟೈಮ್ ದಾಗ ನಮ್ಮಪ್ಪ ಬಂಗಾರ ಬಂಗಾರ ಕೊಟ್ಟಿದಲ್ಲ ಓಹ್ ನಿಮ್ಮಪ್ಪ ಹರಾಮಿ ಗಂಟೆ ಏ ಆ ಅದೆಲ್ಲ ಬಂಗಾರ

ஏய் போலீஸ் ನೀ ಎಲ್ಲ ಪೂರಾ ಕೇಳ್ಯಾರ ಕೇಳ ಹಿಂಗ್ಯಾಕ್ ಮಾಡತ್ತಿ ಇಲ್ಲಿ ನಾನ್ ಹೇತಿ ಬಂಗಾರ ತುಡುಗ ಆಗೇತಿರಿ ಹೆಂಗ ಹೆಂಗ್ ನನಗೇನ್ ಗೊತ್ತ ಹಂಗ ಆಗೈತಿ ಅದ ಆಯ್ಕೆ ಪೊಲೀಸ್ರ ಫೋನ್ ಹಚ್ಚಂದ್ರು ನೀನು ಫೋನ್ ಹಚ್ಚಿನ ಮಮ್ಮ ಜಲ್ದಿ ಬಂದ್ ಏನಾರ ಒಂದು ಸೋದ್ ಕೆಲಸ ಮಾಡಬ ಹುಡ್ ಕೊಡಬಾ ನಮ್ಗೆಟ್ಟ ಬಂದ ತಡೆ ಮಕ್ಳು ಕೇಳ್ದ ಬರ್ತಾರ ತಡಿ ಪೊಲೀಸ್ ಬರ್ತಾರಾಯ್ ಪೊಲೀಸ್ ಏ ಅಪ್ಪಿ ಯಾರ್ ನೀನು ಇಲ್ಲೇ ನಮ್ಮ ಮನ್ಯಾಗ ಬಂಗಾರ ತುಡಗದ

येना लेबक लेने का? मामा। अह अह सर चल सर्या, सर्या। चल सर चल येने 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 बंगला वो तंद काटो तो नहीं आऊँ अह नमन नमन स्वागत है अह नियर मामा इनसे आप इसलिए अह मामा मामा अरे बंगला सिलों बंगला साल मामा आते होगा काकुलो का ना पुलिस आनी निन्यांबर निन्यांबर की मर्डर पुलिस आह हाय रोक के

ಮನಿ ಬಾದುಕ್ಕೆ ಇವ್ರು ಮನಿ ಪಕ್ಕನೇನೇ ಇರ್ತೇನಾ ಹಾ 나ಣ ಅದ ನಾನು ಅವ್ರ ಮನೆಗೆನೇ ಕಳ್ತನಗೆ ಬಂಗಾರ ನೋಡಿ ಅನಾ ನಾನು ನೋಡೇನಿ ಹಾ ನೋಡಿ ನೋ ಇಲ್ಲಿ ಬೈ ಬೈ ಇಕ್ಕೋ ಒಂದು ಸರಿ ನಿಮಿಷ ಸರಿ ಸರಿ ನಾ ನಾ ಕೊಡ್ತೀನಿ ಇಕ್ಕೋಡ ಕೊಡಿ ಕೊಣ ಕೊಣ ಏ ಕೊಣ್ರೆ ಸಾ

ಖ್ಯಾತ್ ಫಟ್ ಕ್ಯಾಂಗಲ್ತಾ ಕಲರ್ ಆಂಗಿತ್ತು weight ಆಂಗಿತ್ತು height ಆಂಗಿತ್ತು ಬಟ್ಟಿ ಆಂಗಿದ್ರೆ ಅರ್ಥ ಬಂಗಾರ ನಿಮಗೆ ಹ ಹ ಪೋರಾನ ಕೊಟ್ಟು ಬಿಡು ಯಾಕ ನಮ್ಮ ಅಪ್ಪ ಕೊಟ್ಟಿದ್ ಈ ಐ ಡೋಂಟ್ ಕೇರ್ ಹೇ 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 ಗಿರಿಮಾಶೆ ನಾನೇ ಲೋಗ್ ಏ ಏ ಬಂಗಾರ ಬೇಕೋ ಬಾಡ್ರು ನಿಮಗೆ ನಮ್ಮ ಅಪ್ಪ ಕೊಟ್ಟಿದ್ ಬಂಗಿಯರ ಆ ಬೇರೆ ಲೋಲಿಮ್ಮ ಮಮ್ಮಗಣೋ ಹೇಳೋ